ಹಬ್ಬದ ವಿಶೇಷ ಕೇಕ್ ಗಳ ವಿಶೇಷ ಆಕರ್ಷಣೆಯಾಗಿರುವ ಬಾದಾಮಿಯ ಬೆಂಗಳೂರು ಬೇಕರಿ ಶಾಖೆಗಳು. ಈಗಂತೂ ಬೇಕರಿಯ ತಿನಿಸುಗಳದ್ದೇ ಕಾಲ ಎನ್ನಬಹುದು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಗರದ ಬೆಂಗಳೂರು ಬೇಕರಿ ಇಡೀ ನಗರದಲ್ಲಿ ಬೇಕರಿ ತಿನಿಸುಗಳಿಗೆ ತಮ್ಮದೇ ಆದ ಹೆಸರನ್ನ ಮಾಡಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಗ್ರಾಹಕರು ಇಲ್ಲಿ ತಿಂಡಿ ತಿನಿಸುಗಳನ್ನು ಖರೀದಿಸುತ್ತಾರೆ. ಬೇಕರಿಯ ಸ್ವಚ್ಛತೆ ಹಾಗೂ ವಿಶೇಷ ಅಂದರೆ ಹುಟ್ಟುಹಬ್ಬಕ್ಕೆ ವಿಶೇಷ ಕೇಕ್ಗಳಿಗೆ ಇದು ಬಾದಾಮಿ ತಾಲೂಕು ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹೆಸರುವಾಸಿಯಾಗಿದೆ ಎನ್ನಬಹುದು. ಬಾದಾಮಿಯಲ್ಲಿ ಬೆಂಗಳೂರು ಬೇಕರಿ 4 ಶಾಖೆಗಳನ್ನು ಹೊಂದಿದ್ದು ಟಾಂಗಾ ಸ್ಟ್ಯಾಂಡ್, ರಾಮದುರ್ಗ ಕ್ರಾಸ್, ಕಾಲೇಜು ರಸ್ತೆ ಹಾಗೂ ಬಸ್ ನಿಲ್ದಾಣದ ಎದುರು ಈ ಎಲ್ಲಾ ಶಾಖೆಗಳು ಗ್ರಾಹಕರಿಗೆ ಸೇವೆ ನೀಡುತ್ತಿವೆ. ಸುತ್ತಮುತ್ತಲಿನ ಗ್ರಾಹಕರು ಈ ವಿಶಿಷ್ಟ ಸಿಹಿ ತಿನಿಸುಗಳನ್ನು ಸವಿಯಬೇಕೆನ್ನುವವರ ಒಮ್ಮೆ ಭೇಟಿ ನೀಡಿ. ಸುತ್ತಮುತ್ತಲಿನ ಗ್ರಾಹಕರು ಈ ವಿಶಿಷ್ಟ ಸಿಹಿ ತಿನಿಸುಗಳನ್ನು ಸುತ್ತಮುತ್ತಲಿನ ಗ್ರಾಹಕರು ಈ ವಿಶಿಷ್ಟ ಸಿಹಿ ತಿನಿಸುಗಳನ್ನು ಸವಿಯಬೇಕೆನ್ನುವವರು ಒಮ್ಮೆ ಭೇಟಿ ನೀಡಿ ಬಾದಾಮಿಯ ಬೆಂಗಳೂರು ಬೇಕರಿ ಶಾಖೆಗಳಿಗೆ. ಬೆಂಗಳೂರು ಬೇಕರಿಯ ಸೇವೆಯ ವೈಶಿಷ್ಟ್ಯಗಳ ಬಗ್ಗೆ ಬೇಕರಿಯವರೇ ವಿವರವಾಗಿ ಮಾತನಾಡಿದ್ದಾರೆ. ವರದಿ ರಾಜೇಶ್.ಎಸ್.ದೇಸಾಯಿ, ಉತ್ತರ ಕರ್ನಾಟಕ.
ಈ ಬೇಕರಿಯ ನಿಯಮದ ಪ್ರಕಾರ ಮಾಡುವಂಥ ಆಹಾರಗಳೆಲ್ಲ ಯಾವುದೇ ರೀತಿ ಆರೋಗ್ಯ ಹಾನಿ ಆಗದಂತೆ ನಾವು ಈ ಪ್ರಾಡಕ್ಟನ್ನು ತಯಾರು ಮಾಡ್ತೀವಿ. ಅದೇ ರೀತಿ ಈ ತಾಲೂಕಿನ ಗ್ರಾಹಕರೆಲ್ಲರೂ ಬಂದು ಈ ಬೆಂಗಳೂರು ಬೇಕರಿಗೆ ವಿಸಿಟ್ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಹಾಗೂ ಈ ಹುಟ್ಟುಹಬ್ಬದ ಕೇಕ್ಗಳಲ್ಲಿ ನಮ್ಮ ಬೆಂಗಳೂರು ಬೇಕರಿ ಯಾವಾಗೂ ಮುಂಚಿತವಾಗಿದೆ.
ಅಲ್ಲಿ ಎಲ್ಲ ಥರದ್ದು ಕೇಕ್ ಸಿಗುತ್ತಾ ಇಲ್ಲಿ ಹುಟ್ಟುಹಬ್ಬಕ್ಕೆ?
ಎಲ್ಲ ತರಹದ ಕೇಕ್ ಲಭ್ಯ ಇದೆ.
ಹ್ಞೂ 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 ಅಂದರೆ ಯಾವುದೇ ಥರದಿದ್ರೂ ಐಟಮ್ ಆದರೂ ಇಲ್ಲಿ ತೊಗೋಬೋದು ಹುಟ್ಟುಹಬ್ಬಕ್ಕೆ.
ಬೆಂಗಳೂರು ಬೇಕರಿ. ಎಲ್ಲ ತರಹದ ಸ್ವೀಟು, ಹುಟ್ಟು ಹಬ್ಬದಾಯಿತು, ಅವರಿಗೆ ಇಷ್ಟ ಆದಂಥ ತಿಂಡಿ ಮತ್ತೆಲ್ಲ ಒಳ್ಳೆಯ ಪದಾರ್ಥಗಳಿದೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ತಾಲೂಕಿನ ಗ್ರಾಹಕರು ಬಂದು ನಮ್ಮ ಬೆಂಗಳೂರು ಬೇಕರಿಗೆ ವಿಸಿಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಒಂದು ಮನವಿ.
ಎಷ್ಟು ಬ್ರಾಂಚ್ ಇದೆ ಬಾದಾಮಿಯಲ್ಲಿ ಬೆಂಗಳೂರು ಬೇಕ್ರಿ?
ಬಾದಾಮಿಯಲ್ಲಿ ಒಂದು 4 ಬ್ರಾಂಚ್ ಇದೆ.
4 ಬ್ರಾಂಚ್ ಇದೆ. ಎಲ್ಲೆಲ್ಲಿದೆ? ಎಲ್ಲಿ ಭೇಟಿ ಕೊಡಬೇಕು ಗ್ರಾಹಕರು? ಎಲ್ಲಿಗೆ ಬರಬೇಕು ಬೆಂಗಳೂರು ಬೇಕ್ರಿ ಅಂದರೆ ಎಲ್ಲಿ ಎಲ್ಲಿ ಅಂದರೆ?
ಗ್ರಾಹಕರು ಬೆಂಗಳೂರು ಬೇಕರಿಗೆ ಬರೋದು, ಟಾಂಗಾ ಸ್ಟ್ಯಾಂಡ್, ಬೆಂಗಳೂರು ಬೇಕರಿ, ಮತ್ತು ರಾಮದುರ್ಗ ಕ್ರಾಸ್,
ಮತ್ತೆ ಮತ್ತೆ ಹ್ಞೂ
ಇನ್ನೊಂದು ಬಸ್ ಸ್ಟಾಪ್ ಹತ್ರ.
ಹ್ಞೂ ಮತ್ತೇನು ವಿಶೇಷ ಸಿಗುತ್ತೆ ಇಲ್ಲಿ?
ವಿಶೇಷವಾದಂಥದ್ದು ಅಂತಂದರೆ ಹುಟ್ಟುಹಬ್ಬದ ಎಲ್ಲ ಥರದ ಕೇಕ್ಗಳು ಸಿಗ್ತದೆ.
ಎಲ್ಲ ಥರದ ಕೇಕ್ಗಳು,
ಎಲ್ಲ ತರಹದ ದಿಲ್ಖುಷ್ ಆಗಲಿ, ಜಿಲೇಬಿ ಆಗಲಿ, ಸ್ವೀಟ್ಸ್ ಆಗಲಿ, ಎಲ್ಲ ತರಹದ ಒಳ್ಳೆಯ ಪದಾರ್ಥಗಳಿದೆ.
ಹ್ಞೂ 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 ಸ್ಪೆಷಲ್ ಏನಿಲ್ಲಿ?
ಸ್ಪೆಷಲ್ ಅಂದರೆ ಸ್ವೀಟ್ಸ್.
ಜಾಸ್ತಿ ಜಾಸ್ತಿ ಸ್ಪೆಷಲ್ ಏನಿಲ್ಲ? ಹಾಂ, ಅದೇ ಯಾವ್ದು ಐಟಮ್ಸ್ ಜಾಸ್ತಿ?
ಅಂದರೆ ಇವು ಹಾಲಿನ ಐಟಮ್ ಜಾಸ್ತಿ ಹೋಗ್ತದೆ.
ಹ್ಞೂ
ಇದು ತುಪ್ಪದ ಐಟಮ್.
ಇಲ್ಲಿ ಬಾದಾಮಿಲಿ ಜಾಸ್ತಿ ಗ್ರಾಹಕರು ಯಾವುದನ್ನು ತಗೋತಾರೆ ಜಾಸ್ತಿ? ಯಾವ ಯಾವ ಐಟಮ್ಗಳನ್ನು ಜಾಸ್ತಿ ತಗೋತಾರೆ?
ಇವು ಧಾರವಾಡ ಪೇಡ ಮತ್ತು ಸಿಕ್ಕಾ ಪೇಡ ಮತ್ತು ಗೀ ಟೋಸ್ಟ್ ಮತ್ತು ಮುಂತಾದ ಪದಾರ್ಥಗಳನ್ನೆಲ್ಲ ಸ್ವೀಕರಿಸ್ತಾರೆ.
ಹ್ಞೂ ಹ್ಞೂ ಅದು ಜಾಸ್ತಿ ತೊಗೊಳೋದು ಅವ್ರನ್ನ.
ಜಾಸ್ತಿ ತಗೊಳ್ಳೋದಂದ್ರೆ ಇದೇ ಸ್ವೀಟು, ಬನ್ನು.
ಹ್ಞೂ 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 ತಮ್ಮ ಹೆಸರು?
ನಮ್ಮ ಹೆಸರು ಶಿವ ರಾಠೋಡ್ ಅಂತ. ನಾವು ಇದೇ ಬೇಕರಿಯಲ್ಲಿ ವರ್ಕ್ ಮಾಡ್ತೇವೆ.